ಸವಿತಾ, ಏ ಸವಿತಾ, ಎದ್ದೇಳ. ಆಗಲೇ ಅವ್ವ ಅಪ್ಪ ಇಬ್ರು ಎದ್ದಾರ ನೋಡು. ಅಪ್ಪ ಆಗಲೇ ರೇಡಿಯೋ ಹಾಕ್ಯ ನೋಡ. ಎದ್ದೇಳ, ಒತ್ತಾತ್ ಎದ್ದೇಳ, ಅವು ಬೈತಾವಡ.
ಹ್ಮ್ ಬೆಳಗಾತ ಮರೆ ಆಗಲೇ. ಯಪ್ಪ, ಚಲೋ ನೋಡಿ ಇನ್ನ. ಅಯ್ಯಯ್ಯೋ, ಮಾವರು ಎದ್ದಾರ. ಅಯ್ಯಪ್ಪ, ಇಲ್ಲಡ ಒಂದಿಟ್ಟು ಕೈ ಕಣ್ಣು ಬಿಡ. ಈ ಮಕ್ಕಳನ್ನ ನಮಸ್ಕಾರ ಮಾಡಿದ್ರೆ ನಿಮ್ಮ ಬೈತಾಳ.
ಏ ಎದ್ದಿನಲ್ಲ, ನಮಸ್ಕಾರ ಮಾಡಿ ಹೋಗತ್ತಾಗ.
ಯಪ್ಪ ದೇವ್ರೇ, ಸುಮಂಗಲಿ ಸಾವು ಕೊಡಪ್ಪ, ಸುಮಂಗಲಿ ಸಾವು ಕೊಡು. ಅಬ್ಬಾ ಎಂತ ತಂಡಿ ಐತವನವನ. ಮೊದ್ಲ ನೀರ್ ಒಲಿಗೆ ಉರಿ ಹಾಕಿದ್ನೆ ಅಂದ್ರ ಒಂದಿಟ್ಟು ಆ ಬೆಚ್ಚ ಕುಂದಿರ್ಬೋದು. ಆ ಯಪ್ಪ, ಚರಿಗೆ ಚರಿಗೆ ಎಲ್ಲೈತಿ? ಅಯ್ಯಯ್ಯೋ, ಅತ್ತಿಯರೆಲ್ಲ ಎದ್ದಾರ, ಅವ್ರಿಗೂ ತಂಡ ಹಿಡ್ದಂಗಾಗೈತಿ. ಮುಂಜಾಲಿಂದ ಶೀನಕತ್ತಾರ ಪಾಪ. ಮೊದ್ಲು ಮಕ ತಕ್ಕೊಂಡು ಹೋಗಿ ಅಂಗಳಗ ಸಂದ ಬರ್ತೇನೆ. ಇಲ್ಲೆಲ್ಲೇ ತಲೆ ಕಟ್ಟೋದಿಟ್ಟಿದ್ದೆ, ಎಲ್ಲಿಟ್ನೆ ನಾನು? ಇವ್ರಿಗೊಂದು ಕತ್ತೀನಿ, ಒಂದು ಉಣ್ಣಿ ಅಂಗಿ ಕೊಡಿಸ್ರಿ, ಉಣ್ಣಿ ಅಂಗಿ ಕೊಡಿಸ್ರಿ ಅಂತಂದು ಕೊಡ್ಸವಲ್ರಿ ನನಗೆ. ಅವ್ರವ್ಗಾದ್ರೆ ಕೊಡಿಸ್ತಾರ, ನನಗಾರು ಕೊಡ್ಸೋದಿಲ್ಲ. ವಸ್ತ್ರ ಯಪ್ಪ, ಹಾ ಸರಿಗಿಲ್ಲ ವರ್ಷ ಬಿಡ್ಲ. ಕಮಲಕ್ಕ, ಯವ್ವ ಕಮಲಕ್ಕ, ಎದ್ದಾಳ ಯವ್ವ. ಈಗ ನಿಮಗ್ ಹೊತ್ತಾಗತ್ ನೋಡ್ರಿ. ಏಳು ಏಳು, ಬಡ ಬಡ ರೊಟ್ಟಿಗೆ ಹಂಚಿಡೋಣಂತ, ಲಘು ಲಘು ಎದ್ದಾಳ ಯವ್ವ. ಬಾಬಾ ಬಾಬಾ, ಏನ ಹೇಳು, ಮುಂಜಾನೆ ಎದ್ದು ಒಲಿ ಮುಂದೆ ಕುತ್ಕೊಂಡು ಜಳ ಕಾಯ್ಸೋಣದ್ರ ಇರೋ ಸುಖ ಎದ್ರಾಗೂ ಇಲ್ಲ. ಯಾಕ ನಮ್ಮ ಅತ್ತಿ ಬಂದಿಲ್ಲ?
ಏ ಈಕಿನ ಏನ್ ಮಾಡಕತ್ತೀಯ?
ಹ್ಮ್ ನೀವು ಹೋರಿ ಮಕ ತಕೊಂಬರ್ರಿ, ಹಲ್ ತಿಕ್ಕೊಂಡ ಇಡ್ಲಿ ಕೊಳ್ಳೆನ?
ಏ ಇಡ್ಲಿ ಬೇಡ, ಅದು ಇದು ವಜ್ರದಂತಿ ಪುಡಿ ತಂದಿನಲ್ಲ, ಅದ್ರಲ್ಲಿ ತಿಕ್ಕೊಂತೀನಿ ತಗೋ. ನಂಗೆ ಬಡ ಬಡ ಚಾಕಿಡ.
ಅಯ್ಯ ಅಲ್ರಿ, ನೀವು ಮಕ ತಕೊಂಡು ಹಲ್ ತಿಕ್ಕೊಂಡು ಮಕ ತಕೊಂಬರ್ರಿ ಒಂದಿಟ್ಟು, ನಾನು ಮತ್ತೆ ಹಾಲು ಹಿಂಡ್ಕೊಂಬರ್ತೀನಿ. ಇವು ನಿನ್ನಿವ ಹಾಲ ಮತ್ತೆ ಈಗ ನಿಮ್ಗೊಬ್ರಿಗೆ ಆಗತ್ ಮತ್ತೆ ಚಾ. ಹಲ ಮಲ ಎಲ್ಲಿ ಚಾ ಹಾಕಿಡ್ಲಿ? ಅವನೇನು ಒಲಿ ಹಚ್ಚೋದೇನ ಅಷ್ಟು ಸುಲಭ ಮಾಡ್ರಿ ನೀವು? ಹೋರಿ ಹೋರಿ, ಬಡ ಬಡ ಮಕ ತಕೊಂಡ್ ಬರ್ರಿ, ನಾ ಆಟನತ್ಲೆ ಇನ್ನೊಂದಿಟ್ಟು ಹಾಲು ಹಿಂಡ್ಕೊಂಬರ್ತೀನಿ. ಹೋರಿ, ಮತ್ತೆ ನೀವು ಹೊರಗೆ ಹೋಗಲ್ಲ ನೀವು ಈಗ ಮತ್ತೆ ಚರಿ ತಗೊಂಡ್ ಹೋಗುದಿಲ್ಲನ?
ಅಯ್ಯ ಬಿಡ ಮಾರಾಯ ನೀನ, ಆ, ಈಗ ಹೋಗುದಿಲ್ಲ. ಚರ್ಗಿ ತಗೊಂಡು ನಿನ್ನ ಸ್ವಲ್ಪ ಬಿಟ್ಟು ಹೊಕ್ಕಿ ನಾನು. ನನಗ ಚಾ ಕುಡ್ಲಾರ್ದ ಬರೋದಿಲ್ಲ ಹೇಳಕ. ನನ್ನ ಜೀವ ತಿನ್ನಬಾರ್ದು ನೀನು. ನನ್ನ ಬಡ ಬಡ ಚಾ ಕಿಡ ನೀನೀಗ. ಈಗ ಒಬ್ಬ ಹಾಲು ಕಾಕಿಟ್ಟೆ ಅಲ್ಲವು, ಆ ನೀ ಹೆಪ್ಪ ಪಪ್ಪ ಹಾಕೊಂಡ್ ಕುಂದ್ರ ಬಡಿಗ. ಆ ಹಾಲಿಗೆ ಚಾ ಮಾಡಿ ಈಗ ಮೊದ್ಲು ನನಗ. ನನಗೆ ಗೊತ್ತಿಲ್ಲ, ನನಗೆ ಮಾಡು. ಆಮೇಲೆ ಎದ್ದ ಮ್ಯಾಗ ಎಲ್ಲರಿಗೂ ಮಾಡಕಂತೀನಿ, ನೀ ಕಿಟ್ಲೆ ಹಾಕಿಡುವಂತೆ ಅಂತ. ಮೊದ್ಲಿಗೆ ನನಗೆ ಮಾಡು.
ಆತ, ನೀವು ಹೋಗಿ ಮಕ ತಕೊಂಡ್ರ ಬರ್ರಿ, ಕಿತ್ಲೆ ಸೋಸ್ತೀನಿ ಚಾನ ಕುಡಿಯಕಂತ್ರಿ ಅಂತ. ಎದ್ದ್ಯಾ ಮಗಳ? ಹ್ಞೂ ಬೇವ, ಎದ್ದೀನಿ. ಹೋಗವ, ಒಂದಿಟ್ಟು ಹೋಗಿ ಬಾಕ್ಲಕ್ ನೀರ್ ಹಾಕಿ ಬಾ ಹೋಗವ. ಯವ್ವ ಚಾ ಕೊಡು ಬೇ, ಚಾ ಕುಡ್ದೊಕ್ಕಿನಿ, ಭಾಳ ತಂಡೈತಿ. ಹ್ಞೂ ನಾ ಯವ್ವ ಇಡ್ತೀನಿ, ಇವತ್ತೊಂದೀಟ ಹೊತ್ತಾಗಿ ಎದ್ದು ಬಿಟ್ಟಿನಿ ಅದಕ್ಕೆ. ಹೋಗ್ ಒಂದೀಟ ಹೋಗಿ ನೀನು ಬಾಗ್ಲಿಗೆ ಸಂದ ರಂಗೋಲಿ ಹಾಕಿ ಹೋಗವ. ದಂಧಕ್ಕೆ ಒಂದಿಟ್ಟು ಉಚ್ಚಿ ಒಂದ್ ಬೆಳೆದ ಸಗಣಿ ಬೆಳೆದ್ ಎತ್ತಿ ಹಾಕಿ ಬಾ. ಏನ ಹಂಗ ಹಾಲು ಹಿಂಡ್ಕೊಂಡು ಲಗು ಬಾ, ಚಾ ಮಾಡ್ಕೊಡ್ತೀನಿ ಅಂತ. ಈಗ ಈಗಿನ ಹಾಲ್ನ್ಯಾಗ ನಿಮ್ಮ ಅಪ್ಪಗ ಆಟ ಆಗತ್ ಚಾ, ನಿನ್ನಿ ಹಾಲ್ನ್ಯಾಗ. ಈಗ ಮತ್ ನೀ ಹಿಂಡ್ಕೊಂಡ್ ಬಂದೆ ಅಂದ್ರ ಓಟ್ರಿಗೂ ಚಾ ಆಗತ್ ನೋ. ಹೆಂಗ್ ಮಾಡ್ತಿ ಮತ್ತೆ? ಯವ್ವ ನಂಗೂ ಒಟ್ಟು ಕೊಡಬೆ ಅದ್ರಾಗ. ಇಲ್ಲಡ, ಈಗ ನಿಮ್ಮ ಅಜ್ಜ ನಿಮ್ಮ ಅಮ್ಮಗುನು ಚಾ ಬೇಕಂತಾರ, ಈಗ ಅವ್ರಿಗೆ ಮಾಡಿ ಕೊಡ್ತೀನಿ. ಅವ್ರು ಎದ್ದು ಬರತ್ಲೆ ಚಾ ಅಂತಾನ ಬರ್ತಾರ. ನೀ ಬಡ ಬಡ ಹೋಗ ಯವ್ವ, ದಂಧಕ್ಕೆ ಹೆಂಗ್ ನೋಡಲ್ಲಿ. ಇಲ್ಲ ಅಂದ್ರೆ ಇವಂಗ್ ಹೇಳೋಗ್, ನೀ ಹೇಳೋಗ್, ನಿಮ್ ತಮ್ಮಗೆ ಹೇಳು, ಅವಾರ ಬಳಿತಾನ ದಂಧಕ್ಕೆ ಅಂದು ಒಟ್ಟು ಬಳದು ಖರಾಬ್ ಬಿಟ್ಟು ಹಾಲು ಹಿಂಡ್ಕೊಂಬೋಗ ಯವ್ವ, ನಮ್ಮವ್ ಶಾಣೆಗೆ. ಹ್ಮ್ ಆತಾಳ, ಲಘು ಲಘು ಬರ್ತೀನಿ, ಮಾಡ್ಕೊಡು. ಕಮಲಕ್ಕ ಬಾವ ಇಲ್ಲಿ ಒಂದಿಟ್ಟು ಚಾಪುಡಿ ಸಕ್ಕರೆ ಹಾಕೋ ಬಾ ಇಲ್ಲಿ. ಯವ್ವ ಈಕೆ ಅತ್ತಿ ಅವನು ಕರಿಬೆ. ಎತ್ತೆ ಖರಾಬ್ ಇಲ್ಲಾವೆ, ನಾನು ಹಾಲು ಹಿಂಡ್ಕೊಂಡ್ ಬರ್ತೀನಿ ನೋಡು. ಅಂದ್ರೆ ನೀವೀಗ ದಂಧಕ್ಕೆ ಸ್ವಚ್ಛ ಮಾಡಿದ್ರೆ? ಹ್ಞೂ, ನಾ ದಂಧಕ್ಕೆ ಸ್ವಚ್ಛ ಮಾಡಿ ಅಂಗಳಕ್ ನೀರಾಕಿ ರಂಗೋಲಿ ಹಾಕಿ ಬಂದಿನಾಳ. ಹೌದಾ, ಚಲೋ ಆತ್ ನೋಡು, ಭಾಳ ಚಲೋ ಆತ್. ನಾನಂತ್ರು ಕರೆನ ನಮ್ಮವ್ ನನಗ ಹೇಳಿದ್ಲ ತಂಡ್ಯಾಗ ಯಾಕರ ಹೋಗಿದ್ದಿನ ಅನ್ಸಿತ್ ನಂಗ. ಆತ ಬಾ ಇಲ್ಲಿ, ಚಾಪುಡಿ ಸಕ್ಕರೆ ಹಾಕ್ ಬಾ ಒಂದಿಟ್ಟಿದಕ್ಕ. ಹ್ಞೂ ಮೆಲ್ಕ ಬೆಂಕಿ ಐತಲ್ಲಿ ಒಂದಿಟ್ಟು, ಕೆಳಗ್ ನೋಡು ಒಂದಿಟ್ಟ, ಒಲಿ ಹತ್ತೈತಿ ಬಿಟ್ಟೈತಿ ಅನ್ನೋದಾಗ ತಲೆ ಮೇಲೆ ಕಣ್ಣಿಟ್ಕೊಂಡು ಹೊಂಟಿಯಲ್ಲ. ಮಣಿ ಮಣಿ ಅಲ್ಲೈತನ, ತಡಿ ತೆಗಿತೀನಿ. ಎಷ್ಟು ಬಿಗಿ ಮುಚ್ತಿ ಬೇವ. ಹಾಕಿ ನೋಡ್ ಚಾಪುಡಿ. ಸಕ್ರೆ ಯಾರು ನಿಮ್ಮಪ್ಪಂದ್ ಹಾಕ್ತಾನ? ಏ ಹಾಕ್ತೀನಿ ತಡಿ ಬೇ ಯವ್ವ, ಇದನ್ ಮ್ಯಾಗ ಇಡ್ತೀನಿ ಚಾ ಪುಡಿದ. ಸಾವಿತ್ರಿ ನೀ ಕುಡಿತೀಯನವ ಚಾ? ಚಾ ಆಗೈತ್ ನೋಡು. ನಾಗು ತಗೊಳವ. ಆ, ನೀನ ನೀನು ಚಾ ಕುಡಿ, ನಿಮ್ಮಪ್ಪಗೂ ಚಾ ಕೊಟ್ಟು ಬಾ. ತೋ ಆಗೈತ್ ನೋಡು, ಕಿತ್ಲಿ ಸೋಸಿಟ್ಟಿನಿ. ಹ್ಮ್ ತೋ ಬಾ, ಹಾಕಕತ್ತೀನಿ, ನಿಮ್ಮಪ್ಪ ಕೊಡುವ ಚಾನ.
ತಗೊಳ್ಳಿ, ಬಡ ಬಡ ಬಾ ನಾಗವ. ಹ್ಮ್ ಆತು ಕೊಡು, ನಿಮ್ಮ ಅಪ್ಪ ಕೊಡು. ಹ್ಞೂ ಆತು, ಅದಕ್ಕೆ ಹಾಲ್ ಕರೆ ಕುಕ್ಕರ್ ಅಂತಾಳ. ನೀ ಹೋಗವ ಸಾವಿತ್ರಿ, ನೀನು ಆಮೇಲೆ ಬೇಕಾದ್ರೆ ಚಾ ಕುಡಿಯುವಂತೆ ಅಂತ. ಹಾಲು ಇಲ್ಲಿ ಎಲ್ಲರಿಗೂ ಆಗೋದಿಲ್ಲ, ನೀ ಹೋಗು ಬಡ ಬಡ ಹಾಲು ಕರ್ಕೊಂಬ, ಅಷ್ಟ್ರು ಬಿಡ್ತೀನಿ ನನ್ ಮತ್ತೊಮ್ಮೆ. ಶರಣ್ರಿ ಸಾವ್ಕಾರ್ ಮಂದಿಗೆ, ನಿಮ್ ತಲೆಯೊಳಗ್ ಬಂತಲ್ರಿ ಶಾಂತಕ್ಕರ್ ಎಲ್ಲಾ ಸ್ಟೋರಿನೂ ಕಾಪಿ ಮಾಡಕತ್ತಾಳ, ಹೆಸರ್ನು ತೊಂಬತ್ತರ ದಶಕದ ಜೀವನ ಶೈಲಿ ಅಂತ ಹಾಕ್ಯಾಳ ಅಂತಂದು ಯಾರು ಅನ್ಕೋಬೇಡ್ರಿ. ನಾನು ನಿಜವಾಗ್ಲೂ ಯಾರ್ದು ಕಾಪಿ ಮಾಡಕತ್ತಿಲ್ಲ. ಅವ್ರದನ್ನ ಸ್ಟೋರಿ ಮಾಡಿ ಹಾಕಕತ್ತಾರ್ರಿ. ಅವ್ರದ್ದು ತೊಂಬತ್ತರ ದಶಕದ ಸ್ಟೋರಿ ಮಾಡಿ ಅವ್ರು ಹಾಕಕತ್ತಾರ, ಅದ್ರೊಳಗೆ ಏನೇನಿತ್ತು ಅಂತ ಹೇಳಿ. ನಾನಂತರೂ ಎಲ್ಲೂ ಅವರು ದಿನನಿತ್ಯದ ಕಾರ್ಯಗಳ ಬಗ್ಗೆ ತೋರಿಸಿರೋದು ನೋಡಿಲ್ಲ. ನಾನಂತೂ ನಿಜವಾಗ್ಲೂ ಯಾರ್ದು ಕಾಪಿ ಮಾಡಿಲ್ಲ, ನನ್ನ ತಲೆಯೊಳಗೂ ಇತ್ತು ಈ ಚಾನಲ್ ಶುರು ಮಾಡಬೇಕು ನಾನು. ಅವ್ರ ಇನ್ಸ್ಪಿರೇಷನ್ ಶಾಂತಕ್ಕ ಪ್ರಿಯಾ ಅವರು ಇನ್ಸ್ಪಿರೇಷನ್ ನನ್ಗೆ. ಯಾಕಂದ್ರೆ ಮೊದ್ಲಿಂದನೂ ನಾನು ಅವ್ರ ವಿಡಿಯೋ ನೋಡ್ತಾ ಇದ್ದೆ. ನಾನು ಅವ್ರು ಎಷ್ಟು ಚಾನಲ್ ಅಷ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡೀನಿ, ನೋಡ್ತೀನಿ ಈಗಲೂ ನಾನು ಅವ್ರ ಚಾನಲ್ಗಳನ್ನ ಟೈಮ್ ಇದ್ದಾಗೆಲ್ಲ. ನಾನು ಲಾಕ್ಡೌನ್ ಒಳಗೆ ನಿಜವಾಗ್ಲೂ ಅವ್ರ ವಿಡಿಯೋ ಒಂದು ಬೀಳಾರ್ದಂಗೆ ಮಿಸ್ ಮಾಡ್ಲಾರ್ದಂಗೆ ನಾನು ನೋಡ್ತಿದ್ದೆ ನಾನು. ಅಷ್ಟು ಅವ್ರಿಗೆ ದೊಡ್ಡ ಫ್ಯಾನ್ ನಾನು. ಆದ್ರೆ ನಾನು ಎಲ್ಲೂ ಅವ್ರು ಕಾಪಿ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ದಯವಿಟ್ಟು ಯಾರು ಕಾಪಿ ಮಾಡೀನಿ ಅಂತ ಹೇಳ್ಬೇಡ್ರಿ. ನಂಗೇನೋ ಜೀವನ ಶೈಲಿ ತೋರಿಸ್ಬೇಕು ಅನಿಸ್ತು. ಬೆಳಗ್ಗೆ ಎದ್ದ ತಕ್ಷಣ ಹೆಂಗಿರತ್ತ, ಹೊಲಕ್ಕೆ ಹೋಗೋದು, ಚಾ ಮಾಡೋದು. ಇವತ್ತು ಚಿಕ್ಕದೊಂದು ಮಾಡಿ ಹಾಕೀನಿ ಸ್ಯಾಂಪಲ್, ಇದು ನಾಳೆಯಿಂದ ದೊಡ್ಡದಾಗಿ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹೆಂಗಿತ್ತಂತ ಹೇಳ್ರಿ. ನೋಡೋಣ, ನಮ್ಮ ಪ್ರಿಯಾ ಮೇಡಮ್ ಅವ್ರು ಏನಾದ್ರು ಈ ವಿಡಿಯೋ ನೋಡಿದ್ರ ಅವರು ಒಂದು ನಮಗೊಂದು ಹಾರ್ಟ್ ಕೊಡ್ಲಿ. Thank you.